JEEth MEDIA NETWORK, ಎಂದೆಂದಿಗೂ ನಿಮ್ಮೊಂದಿಗೆ.
ಪಿತೃಗಳಂದ್ರೆ ಯಾರು, ಅವ್ರನ್ನ ಯಾಕೆ ನಾವು ಪ್ರಾರ್ಥನೆ ಮಾಡಬೇಕು ಅಂತ ಹೇಳ್ತೀರಾ?
ವಿಶೇಷವಾಗಿ ಈ ಪಿತೃಪಕ್ಷ ಏನಿದೆ, ಇದೇ ಸೆಪ್ಟೆಂಬರ್ 8ರಿಂದ 21ರವರೆಗೆ ಆ 13 ದಿವಸ ಮಾತ್ರ ಸ್ವಚ್ಛಂದವಾಗಿ ಅವರು ತಮ್ಮ ಕುಟುಂಬದವರ ಬಳಿಗೆ ಹೋಗಿ ಇಟ್ಟಂತಹ ಪ್ರಸಾದವನ್ನ ಸ್ವೀಕಾರ ಮಾಡಿ ಮತ್ತೆ ವಾಪಸ್ ಬರುವಂತಹ ವ್ಯವಸ್ಥೆ ಇದೆ. ಪಿತೃಗಳಿಗೆ ಭಗವಂತ ತನ್ನಷ್ಟೇ ಈಕ್ವಲ್ ಆದಂತಹ ಸ್ಥಾನವನ್ನ ಕೊಟ್ಟರು, ಅದಕ್ಕೆ ಅವರಿಗೆ ಪಿತೃದೇವತೆಗಳು ಅಂತ ಹೇಳ್ತೀವಿ. ಪಿತೃಪಕ್ಷ ಯಾಕಾಗಿ ಶುರುವಾಯಿತು ಅನ್ನೋದರ ಹಿಂದೆ ಎರಡು ಘಟನೆಗಳಿದೆ, ಅದನ್ನ ನಾನು ಹೇಳ್ತಾ ಹೋಗ್ತೀನಿ. ಪಿತೃಪಕ್ಷದಲ್ಲಿ ಕಂಪಲ್ಸರಿ ವರ್ಷಕ್ಕೆ 2 ಬಾರಿ ಮಾಡಬೇಕಾಗತ್ತೆ. ಆ 2 ದಿವಸಗಳಲ್ಲಿ ನೀವೇನಾದ್ರೂ ಹಿರಿಯರಿಗೆ ಅನ್ನ ಇಡ್ಲಿಲ್ಲ ಅಂತಂದ್ರೆ ನಿಮ್ಮ ಮನೆಯಲ್ಲಿ ಜಗಳ ಸ್ಟಾರ್ಟ್ ಆಗುತ್ತೆ, ಪಿತೃದೋಷ ಹಿಡ್ಕೊಳ್ಳುತ್ತೆ. ಈ 3 ವಸ್ತುಗಳನ್ನ ದಾನ ಮಾಡಿದ್ರೆ ಪಿತೃಗಳಿಗೆ ಬಹಳ ತೃಪ್ತಿ. ಅವರು ಹಿಂದೆ ಮುಂದೆ ನೋಡದೇನೆ ಪಿತೃದೋಷವನ್ನ immediate on the spot clear ಮಾಡಿ.
ವೀಕ್ಷಕರೇ ನಮಸ್ಕಾರ. JEEth MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ. ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನು ಮೀರಾ. ವೀಕ್ಷಕರೇ, ನಾವು ಪಿತೃಪಕ್ಷವನ್ನ ಆಚರಣೆ ಮಾಡ್ತಾ ಇರ್ತೀವಿ, ಆದ್ರೆ ಸಾಕಷ್ಟು ಜನರಿಗೆ ಅದರ ಬಗ್ಗೆ ತಪ್ಪು ತಿಳುವಳಿಕೆ ಇರುತ್ತೆ. ಮೊದಲನೇದಾಗಿ ಪಿತೃಗಳಂದ್ರೆ ಯಾರು, ಯಾಕೆ ನಾವು ಪೂಜೆಯನ್ನ ಮಾಡಬೇಕು ಅವರನ್ನ, ಅದು ಎಷ್ಟು ಮುಖ್ಯ ನಮ್ಮ ಬಾಳಿಗೆ, ಹಾಗೇನೆ ಪಿತೃಪಕ್ಷವನ್ನ ಆಚರಣೆ ಮಾಡೋದು ಹೇಗೆ, ಇದೆಲ್ಲದರ ಬಗ್ಗೆ ಸಂಪೂರ್ಣವಾಗಿ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ತಾ ಹೋಗೋಣ. ನಮ್ಮ ಜೊತೆ ಇದ್ದಾರೆ ಸುಧೀಂದ್ರ ದೇಶಪಾಂಡೆ ಗುರುಜಿ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಒಂದು ಕಡೆ ಒಂದು ಕಥೆಯನ್ನ ಜ್ಞಾಪಕ ಮಾಡ್ಕೋದಕ್ಕೆ ಇಷ್ಟಪಡ್ತೀನಿ. ದೇವರಿಗೆ ನಾವು ಹೋಗಿ, ಅಂದ್ರೆ ಈ ಮನೆಗಳಲ್ಲಿ ಸಾಮಾನ್ಯವಾಗಿ ಮದುವೆಯನ್ನ ಮಾಡಿದಂಥ ಸಂದರ್ಭದಲ್ಲಿ ದೇವ್ರಿಗೆ ಹೋಗಿ ನಮಗೆ ಒಳ್ಳೆ ಸಂತಾನವನ್ನ ಕೊಡು, ಭಾಗ್ಯವನ್ನ ಕೊಡು ಅಂತ ಬೇಡ್ಕೊಳ್ಳುವಂಥ ಸಂದರ್ಭದಲ್ಲಿ ದೇವರು ಪಿತೃಗಳನ್ನ ಕೇಳ್ತಾನಂತೆ, ನಿಮ್ಮ ಮನೆಯಲ್ಲಿ ಒಂದು ಶುಭ ಕಾರ್ಯ ಆಗಿದೆ, ನನ್ನ ಹತ್ರ ಬಂದು ಬೇಡ್ಕೊಳ್ತಾ ಇದ್ದಾರೆ ಮಗು ಬೇಕು ಅಂತ, ನಾನು ಪ್ರಾಪ್ತಿ ಮಾಡ್ಲಾ ಕೊಡ್ಲಾ ಅಂತ ಪರ್ಮಿಷನ್ ಕೇಳ್ತಾನಂತೆ. ಅಂದ್ರೆ ಪಿತೃದೇವತೆಗಳಿಗೆ ದೇವರೇ ಆ ಸ್ಥಾನವನ್ನು ಕೊಟ್ಟಿದ್ದಾನೆ, ಅಷ್ಟು ದೊಡ್ಡ ಮಟ್ಟದ ಸ್ಥಾನವನ್ನ. ಎಷ್ಟೋ ಸಂದರ್ಭಗಳಲ್ಲಿ ಮನುಷ್ಯರನ್ನ ಅರ್ಥ ಮಾಡ್ಕೊಳ್ಳೋದಿಲ್ವಾ? ಈ ಸಂತಾನಕ್ಕೋಸ್ಕರ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆಗಳು ಅದರಿಂದನೇ ಆಗುತ್ತೆ ಅನ್ನೋಂಥದ್ದು ಕೂಡ ಸಾಕಷ್ಟು ಕೇಳ್ಪಟ್ಟಿದ್ದೀವಿ. ಹಾಗಾದ್ರೆ ಪಿತೃಗಳಂದ್ರೆ ಯಾರು, ಅವ್ರನ್ನ ಯಾಕೆ ನಾವು ಪ್ರಾರ್ಥನೆ ಮಾಡಬೇಕು ಅಂತ ಹೇಳ್ತೀರಾ?
ಖಂಡಿತ ತುಂಬ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ಮೊದಲನೆಯ ಬಾರಿಗೆ ಈ ಒಂದು ವಾಹಿನಿಯನ್ನು ನೋಡ್ತಾ ಇರುವಂತಹ ವೀಕ್ಷಕರುಗಳಿಗೆ ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತಕೋಟಿ ವಂದನೆಗಳು. ವಿಶೇಷವಾಗಿ ಈ ಪಿತೃಪಕ್ಷ ಏನಿದೆ, ಇದೇ ಸೆಪ್ಟೆಂಬರ್ 8ರಿಂದ 21ರವರೆಗೆ ಪ್ರತಿಯೊಂದು ದಿನವೂ ಕೂಡ ತುಂಬ ಮಹತ್ವಪೂರ್ಣವಾದಂಥ ದಿನಗಳು ನಮಗೆ. ನೋಡಿ, ವರ್ಷ ಪೂರ್ತಿ 365 ದಿನ ನಾವು ನಮಗೋಸ್ಕರ ಬದುಕ್ತೀವಿ. ಪಿತೃಗಳನ್ನು ನೆನೆಯೋದಕ್ಕೆ ಅಂತ ಹೇಳಿ ಭಗವಂತ ಆ 13 ದಿವಸಗಳನ್ನು ನಿರ್ಮಾಣ ಮಾಡಿರುವಂಥದ್ದು. ನಾವು ಬೆಳಗ್ಗೆ ಎದ್ದರೆ ಮಲಗುವವರೆಗೂ ಈ ಯಾಂತ್ರಿಕ ಜೀವನದಲ್ಲಿ ಆ ಒಂದು ಹಣ, ಖ್ಯಾತಿ, ಸಂಪತ್ತು, ಯಶಸ್ಸು, ಬದುಕಿನ ಒಂದು ಚೀಲವನ್ನು ತುಂಬಿಕೊಳ್ಳೋದಕ್ಕೆ, ತುತ್ತನ್ನು ದುಡಿಯೋದಕ್ಕೆ ಸಾಕಷ್ಟು ನಾವು ರೇಸಲ್ಲಿರ್ತೀವಿ.
ಹೌದು.
ಪಿತೃಗಳು ಅಂತ ಬಂದಾಗ ಭಗವಂತ ಯಾವ ವ್ಯವಸ್ಥೆ ಮಾಡಿಟ್ಟಿದ್ದಾನೆ ಅಂತಂದರೆ, ಅಶ್ವಿನ ಮಾಸದ ಒಂದು ಈ ಒಂದು ಪಿತೃಪಕ್ಷ ಏನು ಬರುತ್ತೆ, ಆ 13 ದಿನ ಪಿತೃಗಳನ್ನು ಬಂಧಮುಕ್ತ ಮಾಡಿ ನಿಮ್ಮ ಪರಿವಾರದ ಬಳಿಗೆ ಹೋಗಿ ಅವರನ್ನು ನೋಡಿ. ಆದರೆ ಅಲ್ಲಿ ವ್ಯವಸ್ಥೆ ಹೇಗಿದೆ ಅಂತಂದರೆ, ಸ್ವರ್ಗ ನರಕಲೋಕದಲ್ಲಿ ವ್ಯವಸ್ಥೆ ಪಿತೃಗಳಿಗೆ ಆ 13 ದಿವಸ ಮಾತ್ರ ಸ್ವಚ್ಛಂದವಾಗಿ ಅವರು ತಮ್ಮ ಕುಟುಂಬದವರ ಬಳಿಗೆ ಹೋಗಿ ಅವ್ರನ್ನ ನೋಡಿಕೊಂಡು, ಅವರು ಯಾವ ಸ್ಥಿತಿಗತಿಯಲ್ಲಿದ್ದಾರೆ ನೋಡಿಕೊಂಡು, ಅವರು ಇಟ್ಟಂತಹ ಪ್ರಸಾದವನ್ನು ಸ್ವೀಕಾರ ಮಾಡಿ ಮತ್ತೆ ವಾಪಸ್ ಬರುವಂತಹ ವ್ಯವಸ್ಥೆ ಇದೆ. ಅದೇ ಪಿತೃಪಕ್ಷ. ಪಿತೃಗಳು ಯಾರು ಅಂತ ಕೇಳಿದ್ರಿ. ಪಿತೃಗಳು ಅಂತಂದರೆ ಯಾರು ನಮ್ಮನ್ನು ಅಗಲಿ ಹೋಗಿರ್ತಾರೆ, ಸ್ವರ್ಗಸ್ಥರಾಗಿರ್ತಾರೆ, ಅವರಿಗೆ ಪಿತೃಸ್ಥಾನ ಸಿಗುತ್ತೆ. ಪಿತೃದೋಷ ನಿವಾರಣೆ ಆಗಲಿಲ್ಲ ಅಂತಂದರೆ ಭಗವಂತ ಏನು ಹೇಳ್ತಾನೆ ಅಂತಂದರೆ, ಪಿತೃದೋಷ ನಿವಾರಣೆ ಆಗಿಲ್ಲ, ನಾನು ನಿನಗೆ ವರ ಕೊಡೋದಿಲ್ಲ, ಮೊದಲು ಪಿತೃದೋಷವನ್ನು ನಿವಾರಣೆ ಮಾಡ್ಕೊಂಬ ಅಂತ.
ಸರಿ ಮಾಡ್ಕೊಂಡ್ ಬಾ ಅಂತ.
ಯಾಕೆ ಅಂತಂದರೆ ಪಿತೃಗಳಿಗೆ ಭಗವಂತ ತನ್ನಷ್ಟೇ ಈಕ್ವಲ್ ಆದಂಥ ಸ್ಥಾನವನ್ನು ಕೊಟ್ಟರು, ಅದಕ್ಕೆ ಅವರಿಗೆ ಪಿತೃದೇವತೆಗಳು ಅಂತ ಹೇಳ್ತೀವಿ.
ಹ್ಮ್
ಹಾಗಾಗಿ ಶ್ರಾದ್ದ ಕಾರ್ಯಗಳನ್ನು ಮಾಡುವಾಗ ಎರಡು ರೀತಿಯಾದಂತಹ ವ್ಯವಸ್ಥೆ ಮಾಡ್ತಾರೆ. ಒಂದು ಬ್ರಾಹ್ಮಣರಿಗೆ, ಇನ್ನೊಂದು ಪಿತೃಗಳಿಗೆ ಅಂತ ಮಾಡ್ತಾರೆ.
ಹ್ಮ್
ಅಲ್ಲಿ ಬ್ರಾಹ್ಮಣರು ಅಂತಂದರೆ ನೇರವಾಗಿ ಭಗವಂತನನ್ನು ಕೂಡ ಅಲ್ಲಿ ಆಹ್ವಾನ ಮಾಡಿ ಅವರಿಗೂ ಕೂಡ ನೈವೇದ್ಯ, ಊಟ ವ್ಯವಸ್ಥೆ, ಉಪಚಾರಗಳನ್ನು ಮಾಡಿ ಪಿತೃಗಳನ್ನು ಕೂಡ ಕರೆದು ಎದುರುಗಡೆ ಕೂರಿಸಿ ಅವರಿಗೂ ಊಟ ಉಪಚಾರ ಮಾಡುವಂಥ ವ್ಯವಸ್ಥೆ ಇರುತ್ತೆ.
ಹ್ಮ್
ಹಾಗಾಗಿ ಇಲ್ಲೇ ನಮಗೆ ಅರ್ಥ ಆಗುವಂಥದ್ದೇನು ಅಂತಂದರೆ, ಪಿತೃಗಳು ಭಗವಂತ ಈಕ್ವಲ್ ಸ್ಥಾನದಲ್ಲಿರೋದ್ರಿಂದ ಈ ಪಿತೃಪಕ್ಷವನ್ನು ಯಾರು ಬಿಡಬಾರ್ದು, ಪಿತೃಪಕ್ಷವನ್ನು ಮಾಡಬೇಕು. ಪಿತೃಪಕ್ಷ ಯಾಕಾಗಿ ಶುರುವಾಯಿತು ಅನ್ನೋದರ ಹಿಂದೆ ಎರಡು ಘಟನೆಗಳಿದೆ, ಅದನ್ನು ನಾನು ಹೇಳ್ತಾ ಹೋಗ್ತೀನಿ.
ಹ್ಮ್
ಪಿತೃಪಕ್ಷ ಯಾಕಾಗಿ ಶುರುವಾಯಿತು ಅಂತಂದರೆ, ವರ್ಷದಲ್ಲಿ ಒಂದು ಸಲನಾದರೂ ತಮ್ಮ ಭೂಲೋಕದಲ್ಲಿರುವಂತಹ ಈ ಕುಟುಂಬಸ್ಥರು ಪಿತೃಗಳನ್ನು ನೆನಪು ಮಾಡ್ಕೊಳ್ಳಿ. ಯಾಕೆಂದರೆ ನೋಡಿ, ತಂದೆ ತಾಯಿ ತಮ್ಮ ಮಕ್ಕಳು ಎಷ್ಟು ಚೆನ್ನಾಗಿ ಬಾಳಿ ಬದುಕಲಿ, ತಮ್ಮ ಕಣ್ಣಲ್ಲಿ ರಕ್ತ ಬಂದರೂ ಸರಿ, ಆದರೆ ಮಕ್ಕಳ ಕಣ್ಣಲ್ಲಿ ನೀರು ಬರಬಾರ್ದು ಅಂತೇಳಿ ಹಗಲು ರಾತ್ರಿ ಶ್ರಮ ಪಟ್ಟಿರ್ತಾರೆ. ಅಂತ ತಂದೆ ತಾಯಿಗಳು ಸ್ವರ್ಗಸ್ಥರಾದಾಗ, ನಮ್ಮ ಕುಟುಂಬಸ್ಥರು ಸ್ವರ್ಗಸ್ಥರಾದಾಗ ವರ್ಷಕ್ಕೊಂದು ಸಲನಾದರೂ ಅವರಿಗೆ ಅನ್ನ ಹಾಕುವಂಥದ್ದು ನಮ್ಮ ಕರ್ತವ್ಯ, ಕುಟುಂಬಸ್ಥರ ಕರ್ತವ್ಯ. ಇದನ್ನ ಬರೆದಿಟ್ಕೊಳ್ಳಿ ವೀಕ್ಷಕರೇ, ದಯಮಾಡಿ ಎಚ್ಚೆತ್ತುಕೊಳ್ಳಿ. ಯಾರು ವರ್ಷಕ್ಕೆ ವರ್ಷಾಂತಿಕ ಅಂದರೆ ವರ್ಷಕ್ಕೊಂದ್ಸಲ ಯಾರು ಕುಟುಂಬಸ್ಥರು ನಿಮ್ಮ ಒಂದು ಫ್ಯಾಮಿಲಿಯಲ್ಲಿ ಸ್ವರ್ಗಸ್ಥರಾಗಿರ್ತಾರೆ, ಅದೇ ಒಂದು ದಿನಾಂಕವನ್ನ ಹಿಡಿಬೇಡಿ. ನಕ್ಷತ್ರ ತಿಥಿ ಅಂತ ಬರುತ್ತೆ, ಆ ನಕ್ಷತ್ರ ತಿಥಿಯನ್ನ ಹಿಡಿದು ವರ್ಷಕ್ಕೊಂದ್ಸಲ ಶ್ರಾದ್ದವನ್ನ ಮಾಡಲೇಬೇಕು. ಅದು ನೀವು ನಿಮ್ಮ ನಿಮ್ಮ ಕುಟುಂಬ ತಲೆಮಾರಿನಿಂದ ಹೆಂಗೆ ಬಂದಿರುತ್ತೆ ಅದನ್ನು ಪಾಲಿಸ್ಕೊಳ್ಳಿ. ಎಡೆ ಇಡುವಂಥದ್ದು, ಬ್ರಾಹ್ಮಣರಾದರೆ ಶ್ರಾದ್ದ ಮಾಡ್ತಾರೆ, ಈ ರೀತಿಯಾಗಿ ವಿಧ ವಿಧವಾದಂತಹ ಶ್ರಾದ್ದ ಕ್ರಮಗಳನ್ನು ಮಾಡ್ಕೊಂಡು ಹೋಗಿ. ಅದರ ಜೊತೆಗೆ ಪಿತೃಪಕ್ಷದಲ್ಲಿ ಕಂಪಲ್ಸರಿ ವರ್ಷಕ್ಕೆ 2 ಬಾರಿ ಮಾಡಬೇಕಾಗತ್ತೆ. ಒಂದು ಸಾಂವತ್ಸರಿಕ ಶ್ರಾದ್ದ ಅಂದರೆ ವರ್ಷ ವರ್ಷ ನಾವೇನು ಮಾಡ್ತೀವಿ, ಆ ದಿವಸ ಅವರು ಯಾವ ತಿಥಿಗೆ ಅವರು ಎಕ್ಸ್ಪೈರ್ಡ್ ಆಗಿರ್ತಾರೆ ಆ ತಿಥಿಯನ್ನು ಹಿಡಿದು ಮಾಡುವಂತಹ ಶ್ರಾದ್ದ, ಅದರ ಜೊತೆಗೆ ಪಿತೃಪಕ್ಷದಲ್ಲಿ ಮಾಡುವಂತಹ ಶ್ರಾದ್ದ. ಎರಡನ್ನ ಮಾಡಲಿಲ್ಲ ಅಂತಂದ್ರೆ, ಯಾಕೆ ನಾನೇನು ಮೊದಲು ಹೇಳ್ತಾ ಇದ್ದೆ, ವರ್ಷಕ್ಕೆ ಒಂದು ಬಾರಿ ಭಗವಂತ ಆ ಕುಟುಂಬಸ್ಥರ ಅಂದ್ರೆ ಸ್ವರ್ಗಸ್ಥರಾದಂತಹ ಪಿತೃಗಳನ್ನ ಭೂಮಿಗೆ ಹೋಗಿ ನೋಡ್ಕೊಂಬನ್ನಿ ಅಂತ ಹೇಳಿ ಬಂಧ ಮುಕ್ತ ಮಾಡಿರುವಂಥದ್ದು. ಆಗ ಪಿತೃಪಕ್ಷದಲ್ಲಿ ಪಿತೃಗಳು ಭೂಮಿಗೆ ಬರ್ತಾರೆ, ಕುಟುಂಬಸ್ಥರು ಅನ್ನವನ್ನ ಇಡ್ತಾರ, ಪ್ರಸಾದವನ್ನ ಇಡ್ತಾರ ಅಂತ ಕಾಯ್ತಾ ಇರ್ತಾರೆ. ಅದನ್ನ ಸ್ವೀಕಾರ ಮಾಡಿ ಅವರು ವಾಪಸ್ಸು ತಮ್ಮ ಸ್ವಸ್ಥಾನಕ್ಕೆ ತೆರಳಿದಾಗ ವರ್ಷ ಪೂರ್ತಿ ಕುಟುಂಬಸ್ಥರಿಗೆ ಸಂತಾನ ಪ್ರಾಪ್ತಿ, ಮದುವೆ ಭಾಗ್ಯ, ನೌಕರಿ, ವ್ಯಾಪಾರ ವ್ಯವಹಾರ ಎಲ್ಲ ಚೆನ್ನಾಗಿ ನಡೆಯುತ್ತೆ. ಇನ್ನೊಂದು ಸಾಂವತ್ಸರಿಕ, ಅವರು ಯಾವಾಗ ಎಕ್ಸ್ಪೈರ್ಡ್ ಆಗಿರ್ತಾರಲ್ಲ ಆ ತಿಥಿ ಹಿಡಿದು ಮಾಡುವಂಥದ್ದು. ಅವತ್ತಿನ ದಿನ ಕೂಡ ಭಗವಂತ ಅವ್ರನ್ನ ಭೂಲೋಕಕ್ಕೆ ಕಳಿಸ್ತಾನಂತೆ. ಇವತ್ತು ನೋಡು, ಇದೇ ತಿಥಿಯಂದು ನೀನು ಸ್ವರ್ಗಸ್ಥನಾಗಿದ್ದು ಹೋಗು, ನಿನ್ನ ಕುಟುಂಬಸ್ಥರು ಶ್ರಾದ್ದ ಮಾಡ್ತಾ ಇದ್ದಾರೆ, ಪ್ರಸಾದವನ್ನ ಸ್ವೀಕಾರ ಮಾಡಿ ಬಾ ಅಂತ. ಆ ಎರಡೂ ದಿವಸಗಳಲ್ಲಿ ನೀವೇನಾದ್ರೂ ಹಿರಿಯರಿಗೆ ಅನ್ನ ಇಡ್ಲಿಲ್ಲ ಅಂತಂದ್ರೆ ನಿಮ್ಮ ಮನೆಯಲ್ಲಿ ಜಗಳ ಸ್ಟಾರ್ಟ್ ಆಗುತ್ತೆ, ಪಿತೃದೋಷ ಹಿಡ್ಕೊಳ್ಳುತ್ತೆ. ಪಿತೃದೋಷ ಹಿಡ್ಕೊಳ್ತು ಅಂತಂದ್ರೆ ಸಂತಾನ ಪ್ರಾಪ್ತಿ ಆಗೋದಿಲ್ಲ, ಅಡೆತಡೆ. ನೀವು ಯಾವ ಜಗತ್ತಿನ ಪವರ್ಫುಲ್ ಹಾಸ್ಪಿಟ್ಲಿಗೆ ಸುತ್ರಿ ನಿಮಗೆ ಸಂತಾನ ಪ್ರಾಪ್ತಿ ಆಗೋದಿಲ್ಲ. ಪಿತೃದೋಷ ಕಳ್ಕೊಳ್ಳಿ, ಸಂತಾನ ಪ್ರಾಪ್ತಿ ಆಗುತ್ತೆ. ಕಾಳ ಸರ್ಪದೋಷ ಸುತ್ತಕೊಳ್ಳುತ್ತೆ. ವ್ಯಾಪಾರ ವ್ಯವಹಾರ ಚೆನ್ನಾಗಿರೋ ನೌಕರಿಯಲ್ಲಿ ಇರ್ತೀರಾ, ಇದ್ದಕ್ಕಿದ್ದಂತೆ ಸಡನ್ ಆಗಿ ನೌಕರಿಯಿಂದ ತೆಗಿತಾರೆ, ಮನೆಗೆ ಹೋಗಿ ಅಂತಾರೆ. ಹಾಗೆ ವ್ಯಾಪಾರ ವ್ಯವಹಾರ ಡೌನ್ ಆಗುತ್ತೆ. ಒಂದ ಎರಡ ಸಾಕಷ್ಟು ಮನೆ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಹೌದು, ನಿಮ್ಮ ಇಚ್ಛೆಯ ಸೈಟನ್ನು ತಗೋತೀರಾ, ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಮನೆ ಯಾಕೆ ಅರ್ಧಕ್ಕೆ ನಿಂತ್ಕೊಳ್ಳುತ್ತೆ? ಪಿತೃದೋಷ. ಚೆನ್ನಾಗಿ ನಡೀತಾ ಇರೋ ವ್ಯಾಪಾರ ವ್ಯವಹಾರ ಯಾಕೆ ಡೌನ್ ಆಗುತ್ತೆ? ಪಿತೃದೋಷ. ಹಾಗಾಗಿ ಯಾಕೆ ನೀವು ಅನ್ನ ಇಟ್ಟಿರಲ್ವಲ್ಲ ಅವರಿಗೆ, ಒಂದು ಸಾಂವತ್ಸರಿಕ ಶ್ರಾದ್ದಕ್ಕೂ ಅನ್ನ ಇಟ್ಟಿರೋದಿಲ್ಲ, ಪಿತೃಪಕ್ಷಕ್ಕೂ ಅನ್ನ ಇಟ್ಟಿರೋದಿಲ್ಲ. ಅವ್ರು ಯಾಕೆ ನೀವು ಮೂಗ್ ಹಿಡಿದ್ರೆ ತಾನೇ ಬಾಯಿ ತೆಗೆಯೋದು, ನಿಮಗೆ ಗೊತ್ತಾಗ್ಲಿ ಅಂತಾನೆ ಅವ್ರು ಎಲ್ಲ ಕೆಲಸದಲ್ಲಿ ಅಡೆತಡೆಗಳನ್ನು ತರ್ತಾರೆ. ಹಾಗಾಗಿ ಸಾಂವತ್ಸರಿಕ ಶ್ರಾದ್ದವನ್ನು ಮಾಡಬೇಕು, ಹಾಗೆ ಪಿತೃಪಕ್ಷದಲ್ಲೂ ಕೂಡ ಮಾಡಬೇಕು. ಒಂದು ಎರಡು ಇದರ ಹಿಂದೆ ಹಿನ್ನೆಲೆ ಇದೆ.
ಒಂದು ಆ ಒಂದು ಸಾಂವತ್ಸರಿಕ ಮತ್ತು ಪಿತೃಪಕ್ಷಕ್ಕೆ ಪಿತೃಗಳನ್ನು ಭಗವಂತ ಭೂಮಿಗೆ ಕಳಿಸ್ತಾನೆ. ಆ ದಿನ ಅನ್ನ ಇಡಬೇಕು, ಪ್ರಸಾದ ಇಡಬೇಕು ಒಂದು. ಎರಡನೇದ್ದು ಇನ್ನೊಂದು ರೋಚಕ ಕಥೆ ಏನಿದೆ ಅಂತಂದ್ರೆ ಇದರಲ್ಲಿ ನೋಡಿ, ಕರ್ಣ ಏನ್ ಮಾಡ್ತಾನೆ ಅಂತಂದ್ರೆ, ಅವನು ಸ್ವರ್ಗಸ್ಥನಾದಾಗ ಹೋದಾಗ ಅವನಿಗೆ ಭಗವಂತ ಯಾವ ಯಾವ ಸ್ಥಾನಗಳನ್ನು ಕೊಡಬೇಕು ಕೊಡೋದಿಲ್ಲ. ಆತ ತುಂಬ ಅಲ್ಲಿ ಜಗಳಕ್ಕೆ ನಿಲ್ತಾನಂತೆ. ನಾನು ಭೂಲೋಕದಲ್ಲಿದ್ದಾಗ ನನ್ನ ಕವಚಕುಂಡಲಗಳನ್ನು ತೆಗೆದುಕೊಟ್ಟಿದ್ದೀನಿ, ದಾನಶೂರ ಕರ್ಣ ಅನ್ನೋದು ಹೆಸರು ಮಾಡಿದ್ದೀನಿ, ನನಗ್ಯಾಕೆ ಇಲ್ಲಿ ಸ್ಥಾನಮಾನಗಳಿಲ್ಲ ಹಾಗೆ ಹೇಗೆ ಅಂದಾಗ ಭಗವಂತ ಒಂದೇ ಮಾತು ಹೇಳ್ತಾನಂತೆ, ನೀನು ನಿನ್ನ ಪೂರ್ವಜರಿಗೆ ಯಾವಾಗಲೂ ಸಾಂವತ್ಸರಿಕ ಪಿತೃಪಕ್ಷದಲ್ಲಿ ಶ್ರಾದ್ದವನ್ನು ಮಾಡಿದ್ದೀಯಾ? ಇಲ್ಲ. ಆ ದಿನ ನೀನು ಬಂಗಾರ ದಾನ ಮಾಡಿದ್ದೀಯಾ ಅಲ್ವಾ? ಬಂಗಾರ ದಾನದ ಕೆಲಸದಲ್ಲಿ ನೀನು ನಿರತನಾಗಿದ್ದೆ ಹೊರತಾಗಿ ಪಿತೃಗಳಿಗೆ ಶ್ರಾದ್ದ ಪಕ್ಷ ಕಾರ್ಯದಲ್ಲಿ ನಿರತನಾಗಿರಲಿಲ್ಲ. ಹಾಗಾಗಿ ನಿನಗಿಲ್ಲಿ ಸ್ವರ್ಗಲೋಕದಲ್ಲಿ ನಿನಗೆ ಅನ್ನ ಸಿಗೋದಿಲ್ಲ, ಬಂಗಾರ ಸಿಗುತ್ತೆ. ಅವನಿಗೆ 3 ಹೊತ್ತು ತಟ್ಟೆಯಲ್ಲಿ ಬಂಗಾರ ಹಾಕಿ ಕೊಡ್ತಾ ಇರ್ತಾರಂತೆ, ಊಟ ಮಾಡು ಊಟ ಮಾಡು ಊಟ ಮಾಡು ಅಂತ ಹೇಳಿ. ಆಗ ಕರ್ಣ ಜಗಳ ತೆಗೆದಾಗ ಅವನು ಹೇಳ್ತಾನಂತೆ, ನೀನು ಶ್ರಾದ್ದಕ್ಕೆ ಅನ್ನ ಇಟ್ಟಿದ್ದೀಯಾ? ಇಟ್ಟಿಲ್ಲ. ಬಂಗಾರ ದಾನ ಮಾಡಿದ್ದೀಯಾ? ಬಂಗಾರ ತಿನ್ನು. ನಿನಗೆ ಈ ಕಷ್ಟ ಕಳಿಬೇಕು ಅಂದ್ರೆ ಭೂಲೋಕಕ್ಕೆ ಹೋಗಿ ಸಾಂವತ್ಸರಿಕ ಒಂದು ಪಿತೃಪಕ್ಷದ ಶ್ರಾದ್ದವನ್ನ ಮಾಡ್ಕೊಂಬ, ನಿನಗೆ ಇಲ್ಲಿ ಅನ್ನ ಸಿಗುತ್ತೆ ಅಂತ ಹೇಳಿ. ನೋಡಿ, ಮೈ ಜುಮ್ಮನ್ನಂತೆ ಕೇಳಿದ್ರೆ ದಯಮಾಡಿ ವೀಕ್ಷಕರೇ, ನಿಮಗೆ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ, ದಯಮಾಡಿ ಯಾರು ಹೇಳಿದ್ರು ಕೇಳಬೇಡಿ. ವರ್ಷಕ್ಕೆ 2 ಶ್ರಾದ್ದ ಮಾಡ್ಕೊಳ್ಳಿ. ಒಂದು ನಿಮ್ಮ ತಂದೆ ತಾಯಿ ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ ಎಕ್ಸ್ಪೈರ್ಡ್ ಆಗಿದ್ರೆ ಆ ತಿಥಿ ಹಿಡಿದು ಶ್ರಾದ್ದ ಮಾಡಬೇಕು. ಜೊತೆಗೆ ಪಿತೃಪಕ್ಷದಲ್ಲಿ ಕೂಡ ಶ್ರಾದ್ದ 2 ಶ್ರಾದ್ದ ಮಾಡಬೇಕಾಗತ್ತೆ. ಅಂದರೆ ನಿಮ್ಮ ಜೀವನಕ್ಕೆ ಬಂದಂಥ ಎಲ್ಲ ಅಡೆತಡೆಗಳು ನಿವಾರಣೆ ಆಗುತ್ತೆ. ಈಗ ಸ್ಕ್ರೀನ್ ಮೇಲೆ ನಾವು ಒಂದು ಕೆಲಸ ಮಾಡೋಣ. ನಮ್ಮ ವೀಕ್ಷಕರಿಗೆ ಈ ವರ್ಷ ಸೆಪ್ಟೆಂಬರ್ 8ರಿಂದ ಏನು 13 ದಿವಸದ ಪಿತೃಪಕ್ಷ ಬರುತ್ತೆ, ಯಾವ ಯಾವ ದಿವಸ ಯಾವ ಶ್ರಾದ್ದ ಬರುತ್ತೆ ಅಂತ ತೋರಿಸೋಣ. ಇದರಲ್ಲಿ ಇನ್ನೊಂದು ಕುತೂಹಲಕಾರಿ ಮಾಹಿತಿಯನ್ನು ಹೇಳ್ತೀನಿ. ಯಾರು ಅಪಘಾತದಲ್ಲಿ ದುರ್ಮರಣ ಹೊಂದಿರ್ತಾರೆ, ನೀರಿನಲ್ಲಿ ಮುಳುಗಿ ಸತ್ತಿರ್ತಾರೆ, ಆ ಮೇಲಿನಿಂದ ಕಾಲು ಜಾರಿ ಬಿದ್ದು ಅಂದರೆ ಅಪಘಾತಕ್ಕೆ ಒಳಗಾಗಿ ಸತ್ತಿರ್ತಾರಲ್ಲ, ಅವರಿಗೆ ಇಂಥದ್ದೇ ಪರ್ಟಿಕ್ಯುಲರ್ ಡೇ ಶ್ರಾದ್ದ ಮಾಡಬೇಕು ಅಂತ ಇರುತ್ತೆ. ಆಮೇಲೆ ಸುಮಂಗಲಿಯರಾಗಿ ಸ್ವರ್ಗಸ್ಥರಾದಂತಹ ಸ್ತ್ರೀಗೆ ಒಂದು ದಿವಸ ಶ್ರಾದ್ದ ಮಾಡ್ಬೇಕಂತಿರುತ್ತೆ. ಅದರ ಮಾಹಿತಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ, ವೀಕ್ಷಕರು ಇದನ್ನ ನೋಡಿ ತಿಳ್ಕೊ.
ಇನ್ನು ಈ ಶ್ರಾದ್ದ ಕಾರ್ಯಗಳನ್ನು ವರ್ಷದಲ್ಲಿ 2 ಬಾರಿ ಮಾಡಲಿಲ್ಲ ಅಂದರೆ ಯಾವೆಲ್ಲ ರೀತಿ ದೋಷಗಳು ಬರಬಹುದು ಪರ್ಟಿಕ್ಯುಲರ್ ಆಗಿ ಅಂತ ಹೇಳ್ತೀರಿ?
ಹೌದು ಹೌದು. ಪರ್ಟಿಕ್ಯುಲರ್ ಆಗಿ ಏನಾಗುತ್ತೆ ಅಂತಂದರೆ, ನಾನು ಆಗಲೇ ಹೇಳ್ತಾ ಇದ್ದೆ, ಮೂಗನ್ನು ಹಿಡಿದ್ರೆ ತಾನೇ ನಾವು ಬಾಯನ್ನು ತೆಗೆಯೋದು. ಅದೇ ರೀತಿ ಈ ಪಿತೃಪಕ್ಷದಲ್ಲಿ ನೋಡಿ, ವಿಶೇಷವಾಗಿ ಸಾಂವತ್ಸರಿಕ ಇರ್ಬೋದು, ಪಿತೃಪಕ್ಷ ಇರ್ಬೋದು, ಅದನ್ನು ಆಚರಣೆ ಮಾಡದೇ ಹೋದಂಥ ಸಂದರ್ಭದಲ್ಲಿ ಪಿತೃ ನಮಗೆ ವಾರ್ನಿಂಗ್ ಕೊಡ್ತಾರೆ, ಎಚ್ಚರಿಕೆಯ ಸಂದೇಶವನ್ನು ಕೊಡ್ತಾರೆ. ಆದರೂ ನಾವು ಅವರ ಎಚ್ಚರಿಕೆಗೆ ಕಿವಿಗೊಡ್ಲಿಲ್ಲ, ಓಗೊಡ್ಲಿಲ್ಲ ಅಂತಂದರೆ ಮೇಜರಾಗಿ ಮೊದಲಿಗೆ ಬರುವಂಥದ್ದು ಆರೋಗ್ಯ ಸಮಸ್ಯೆ. ಆರೋಗ್ಯ ಸಮಸ್ಯೆಗಳು ಬಹಳ ಕಾಡೋದಕ್ಕೆ ಶುರುವಾಗುತ್ತೆ. ಅದರ ಜೊತೆಗೆ ಸಾಲ, ಋಣ, ದಾರಿದ್ರ್ಯ, ರೋಗ, ಋಣ, ರೋಗ, ದಾರಿದ್ರ್ಯ ಇಂಪಾರ್ಟೆಂಟ್ ಬಂದು ವಕ್ರಿಸ್ಕೊಳ್ಳುತ್ತೆ. ಹಾಗಾಗಿ ಯಾರು ಸಾಂವತ್ಸರಿಕ ಹಾಗೂ ಪಿತೃಪಕ್ಷವನ್ನು ಮಾಡೋದಿಲ್ವೋ, ಆಚರಣೆ ಮಾಡೋದಿಲ್ವೋ, ಋಣ ಅಂತಂದರೆ ಸಾಲ, ರೋಗ, ಶಾರೀರಿಕ ಜಾಡ್ಯಗಳು, ದಾರಿದ್ರ್ಯ, ಬಡತನ, ಇಂಥ ಎಲ್ಲ ಸಮಸ್ಯೆಗಳು ಕಾಡುತ್ತೆ. ಅದ್ರ ಜೊತೆಗೆ ಸಂತಾನ ಪ್ರಾಪ್ತಿಯಲ್ಲಿ ವಿಳಂಬ ಆಗುತ್ತೆ, ನೌಕರಿ ಹೋಗುತ್ತೆ, ವ್ಯಾಪಾರ ಡೌನ್ ಆಗುತ್ತೆ, ಸಾಂಸಾರಿಕ ಸುಖವೇ ಹಾಳಾಗತ್ತೆ, ದಾಂಪತ್ಯದಲ್ಲಿ ಜಗಳ, ಕಿರಿಕಿರಿ, ಡೈವರ್ಸ್ವರೆಗೂ ಹೋಗುತ್ತೆ. ಹಾಗಾಗಿ ಇದನ್ನ ಮರಿಬಾರ್ದು.
ಇನ್ನು ಮುಖ್ಯವಾಗಿ ನಾವು ಪ್ರತಿ ಸಾರಿ ವಿಚಾರಗಳನ್ನ ಮಾತಾಡುವಾಗ ದಾನಗಳ ಬಗ್ಗೆ ಮಾತಾಡ್ತೀವಿ. ದೇವರ ವಿಚಾರಕ್ಕೆ ಬಂದಾಗ ಅಥವಾ ನಾರ್ಮಲ್ ಆಗಿ ಮನುಷ್ಯ ಮಾಡುವಂಥ ದಾನಗಳು ಬೇರೆ. ಆದರೆ ಪಿತೃಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರ್ಟಿಕ್ಯುಲರ್ ಆಗಿ ನೋಡ್ತಾ ಇರ್ತೀವಿ. ಈ ಅವರು ಸ್ವರ್ಗಸ್ಥರಾದ ನಂತರ 13 ದಿನಗಳೆಲ್ಲ ಕಾರ್ಯಗಳಾದ ಬಳಿಕ ಇನ್ನು ವೈಕುಂಠವನ್ನು ಮಾಡುವಂಥ ಸಂದರ್ಭದಲ್ಲಿ ಕೂಡ ದಾನಗಳನ್ನು ಮಾಡ್ತೀವಿ. ಗೋದಾನ ಆಗಿರ್ಬೋದು, ಸ್ವರ್ಣದಾನ, ಅದು ಇದು ಅಂತ ಸಾಕಷ್ಟು ಮಾಡಿಸ್ತಾರೆ. ಪ್ರತಿ ವರ್ಷ ನಾವು ಕನ್ಸಿಡರ್ ಮಾಡೋದೇ ಆಗಿದ್ದಲ್ಲಿ ಯಾವ ದಾನವನ್ನು ಮಾಡಿದ್ರೆ ಉತ್ತಮ ಅಂತ ಹೇಳ್ತೀರಿ?
ಬಹಳ ಒಳ್ಳೆ ಪ್ರಶ್ನೆ. ಇದರ ಬಗ್ಗೆ ನಮ್ಮ ವೀಕ್ಷಕ ಬಂಧುಗಳಿಗೆ ಸಾಕಷ್ಟು ಕನ್ಫ್ಯೂಷನ್ ಮತ್ತು ಡೌಟ್ಸ್ಗಳಿರುತ್ತೆ, ಅದನ್ನ ಕ್ಲಿಯರ್ ಮಾಡ್ತೀನಿ. ಈಗ ಪಿತೃದೋಷ ಅಂತ ಬಂದಿದೆ, ನಮ್ಮ ಎದುರುಗಡೆ ಬಂದು ನಿಂತು ಬಿಟ್ಟಿದೆ. ಅದಕ್ಕೆ ಸಿಂಪ್ಟಮ್ಸ್ಗಳನ್ನು ಕೂಡ ನಾನು ಹೇಳಿದ್ದೀನಿ. ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ, ಮತ್ತೊಂದು, ಅದನ್ನು ಹಿಂದಿನ ಪ್ರಶ್ನೆಯಲ್ಲಿ ಕ್ಲಿಯರ್ ಮಾಡಿದ್ದೀನಿ. ಅಂತಹ ಸಿಂಪ್ಟಮ್ಸ್ಗಳು, ಗುಣಲಕ್ಷಣಗಳು ನಿಮಗೆ ಕಾಣ್ತಾ ಇದೆ ಅಂತ ಕಂಡು ಬಂದಲ್ಲಿ ನೀವೇನು ಮಾಡಬೇಕು ಅಂತಂದರೆ, ಕೆಲವೊಂದು ದಾನಗಳನ್ನು ಶುರು ಮಾಡ್ಕೊಂಡ್ಬಿಡ್ಬೇಕು. ಪ್ರತಿ ಅಮಾವಾಸ್ಯೆಗೆ ಮತ್ತು ವಿಶೇಷವಾಗಿ ಪಿತೃಪಕ್ಷದಲ್ಲಿ ಏನು ಮಾಡಬೇಕು ಅಂತಂದರೆ, ಈ 13 ದಿನ ಪಿತೃಪಕ್ಷ ಏನಿರುತ್ತೆ ಅದರಲ್ಲಿ ಯಾವುದಾದ್ರೂ ಒಂದು ದಿನ ನಿರ್ಗತಿಕರಿಗೆ, ತುಂಬ ಕಷ್ಟದಲ್ಲಿರುವವರಿಗೆ ಛತ್ರಿ ದಾನ ಮಾಡಬೇಕು. ಅಂಬ್ರೇಲಾ ಅಂತ ಏನು ಹೇಳ್ತೀವಿ ಅದನ್ನು ದಾನ ಮಾಡಬೇಕು. ಯಾರು ನಿರ್ಗತಿಕರಿಗೆ ಅಂಬ್ರೇಲಾ ದಾನ ಮಾಡ್ತಾರೆ, ಪಾದರಕ್ಷೆಗಳು, ಹೊಸ ಪಾದರಕ್ಷೆಗಳು, ಸ್ಲಿಪ್ಪರ್ಗಳನ್ನು, ಚಪ್ಪಲಿಯನ್ನು ದಾನ ಮಾಡ್ತಾರೆ, ಹೊದ್ದುಕೊಳ್ಳುವಂತಹ ಕಂಬಳಿ, ರಗ್ಗು, ಬೆಡ್ಶೀಟ್ ಅಂತ ಏನು ಹೇಳ್ತೀವಿ ಅದನ್ನು ದಾನ ಮಾಡ್ತಾರೆ. ಈ ಮೂರು ವಸ್ತುಗಳನ್ನು ದಾನ ಮಾಡಿದರೆ ಪಿತೃಗಳಿಗೆ ಬಹಳ ತೃಪ್ತಿ. ಅವರು ಹಿಂದೆ ಮುಂದೆ ನೋಡದೇನೆ ಪಿತೃದೋಷವನ್ನು immediate on the spot clear ಮಾಡ್ತಾರೆ. ಅದರ ಜೊತೆಗೆ ಸ್ವಲ್ಪ ನಮ್ಮ ಸ್ಥಿತಿಗತಿ ನಮಗೆ ಅನುಕೂಲ ಮಾಡುತ್ತೆ ಅನ್ನುವಂಥವರು ಬೆಳ್ಳಿ ದಾನವನ್ನು ಮಾಡೋದು ಕೂಡ ಶ್ರೇಷ್ಠ ಅಂತ ಉಲ್ಲೇಖ ಇದೆ. ಇನ್ನು ನೋಡಿ, ಕೆಲವೊಂದು ಸಲ ನಮ್ಮ ಕೌಟುಂಬಿಕ ಒಂದು ವ್ಯವಸ್ಥೆಯಲ್ಲಿ ಏನಾಗುತ್ತೆ ಅಂದರೆ, ಅನಿವಾರ್ಯ ಕಾರಣಗಳಿಂದ ಏನೋ ಒಂದು ತೊಂದರೆ ಬರಬಹುದು, ಮಾಡದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ನಾವು ಒಂದು ಅನಾರೋಗ್ಯ ಸಮಸ್ಯೆ, ಕುಟುಂಬದ ಸದಸ್ಯರು ಬೆಡ್ ರಿಡನ್ ಆಗಬಹುದು, ಅಥವಾ ಮನೆಯಲ್ಲಿ ಏನೋ ಒಂದು ದುರ್ಘಟನೆ ನಡಿಬಹುದು. ನಾವು ಸಾಂವತ್ಸರಿಕವಾಗಿ ಅಥವಾ ಪಿತೃಪಕ್ಷ ಮಾಡದೆ ಇದನ್ನು ಹೇಗಪ್ಪ ಈ ಕಡೆ ನಾವು ಬಿಡೋಕ್ಕೂ ಆಗ್ತಾ ಇಲ್ಲ, ಈ ಕಡೆ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ನಾವು ಬಂದ್ಬಿಡ್ತೀವಿ. ಆಗ ಏನು ಮಾಡಬಹುದು ಅಂತಂದರೆ ನಾವು ಎರಡು ರೀತಿಯ ಕ್ರಮಗಳನ್ನು ಕೂಡ ಆಚರಿಸಬಹುದು. ಮೊದಲನೆಯದ್ದೇನು ಅಂತಂದರೆ ಸ್ವಯಂಪಾಕ ಅಂತ ಹೇಳ್ತೀವಿ. ಅದನ್ನು ಒಂದು ಕುಟುಂಬಕ್ಕೆ ಅಡುಗೆ ಮಾಡಿ ಊಟ ಮಾಡುವಷ್ಟು ಅಕ್ಕಿ, ಬೇಳೆ, ಬೆಲ್ಲ ಈ ಥರದ ಆಹಾರ ಪದಾರ್ಥಗಳನ್ನು ನಾವು ಬ್ರಾಹ್ಮಣರಿಗೆ ದಾನ ಮಾಡಬಹುದು ಹಾಗೂ ನಿರ್ಗತಿಕರಿಗೂ ಕೂಡ ದಾನ ಮಾಡಬಹುದು. ಇದರಿಂದ ಪಿತೃಕೃಪೆ ಸಿಗುತ್ತೆ. ಅದರ ಒಟ್ಟಿಗೆ ವಿಶೇಷವಾಗಿ ವೀಕ್ಷಕರೇ, ಮನೆಯಲ್ಲಿ ಪಿತೃದೋಷ ಬರಲೇಬಾರ್ದು, ಯಾವ ಸದಸ್ಯರಿಗೂ ಕೂಡ ಪಿತೃದೋಷ ಅಟ್ಯಾಕ್ ಆಗಬಾರ್ದು, ಬರಬಾರ್ದು ಅಂತಂದರೆ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣಗೊಂಡಂತಹ 14 ವಿಶೇಷ ತ್ರಿಕೋನಗಳ ಶಕ್ತಿಯನ್ನು ತನ್ನೊಳಗಿಟ್ಟುಕೊಂಡಂತಹ, ಯಾಕೆ ಅಂತಂದರೆ ಆದಿಶಕ್ತಿ ಪರಾಶಕ್ತಿ ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ತನ್ನ ಸಾಕ್ಷಾತ್ ತೊಡೆಯ ಮೇಲೆ ಮಲಗಿಸಿ ಆಡಿಸಿದಂತಹ ಶಕ್ತಿ, ಆ ಒಂದು ಶಕ್ತಿಯಿಂದ ನಿರ್ಮಾಣವಾದಂತಹ ಶ್ರೀಚಕ್ರ ಯಂತ್ರವನ್ನು ಮನೆಯಲ್ಲಿಟ್ಟುಕೊಂಡು ಪೂಜೆ ಮಾಡೋದ್ರಿಂದ ಯಾವ ಕಾಲಕ್ಕೂ ಕೂಡ ನಿಮಗೆ ಪಿತೃದೋಷ ಅನ್ನೋದು ಬರೋದಿಲ್ಲ. ಸಂತಾನ ಪ್ರಾಪ್ತಿಯಾಗತ್ತೆ, ಏಳಿಗೆ ಆಗತ್ತೆ, ಕೈತುಂಬ ದುಡ್ಡಿರುತ್ತೆ, ನೌಕರಿ ವ್ಯಾಪಾರ ಚೆನ್ನಾಗಿ ನಡೆಯುತ್ತೆ, ದಾಂಪತ್ಯದಲ್ಲಿ ಹೊಂದಾಣಿಕೆ ಇರುತ್ತೆ, ಮಕ್ಕಳು ಮಾತು ಕೇಳ್ತಾರೆ, ಎಲ್ಲ ಸುಸೂತ್ರವಾಗಿ ನಡೆಯುತ್ತೆ. ಶ್ರೀಚಕ್ರ ಯಂತ್ರ ಮನೆಗೆ ತಪ್ಪದೇ ತರಿಸ್ಕೊಳ್ಳಿ, ಶೀಘ್ರದಲ್ಲಿ ತರಿಸ್ಕೊಳ್ಳಿ. ನಂಬರ್ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ, ಅದನ್ನು ಮನೇಲಿ ಇಟ್ಕೊಂಡು ಪೂಜೆ ಮಾಡಿ. ಆ ದಿನದ ಎಲ್ಲ ಕೆಲಸಗಳು ಸಕ್ಸಸ್ ಆಗುತ್ತೆ, ಪಿತೃದೋಷ ಅನ್ನೋದು ನಿಮ್ಮ ಹತ್ತಿರಕ್ಕೆ ಬರೋದಿಲ್ಲ.
ಇನ್ನು ಗುರುಗಳೇ, ಪಿತೃದೋಷದ ಬಗ್ಗೆ, ಪಿತೃಗಳನ್ನ ಯಾಕೆ ಆರಾಧನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ರಿ. ಕೊನೆಯದಾಗಿ ವೀಕ್ಷಕರಿಗೆ ಏನು ತಿಳ್ಸೋಕೆ ಇಷ್ಟಪಡ್ತೀರಾ?
ಓಕೆ, ಕೊನೆಯದಾಗಿ ನಾನು ಹೇಳೋದಿಷ್ಟೇ, ಪಿತೃಗಳಿಗೆ ದಯಮಾಡಿ ವರ್ಷಕ್ಕೆ 2 ಸಲ ಶ್ರಾದ್ದ ಕರ್ಮಗಳನ್ನು ಮಾಡೋದಕ್ಕೆ ಮರಿಬೇಡಿ. ನಮ್ಮ ತಪ್ಪಿಗೆ, ನಮ್ಮ ಜೀವನದ ಅಡೆತಡೆಗಳಿಗೆ ನಾವೇ ಜವಾಬ್ದಾರರಾಗಿರ್ತೀವಿ. ನಮ್ಮ ಕಾಲ ಮೇಲೆ ನಾವೇ ಕಲ್ಲನ್ನು ಹಾಕೋತೀವಿ, ಪಿತೃಗಳನ್ನು ಮರಿತೀವಿ, ಎಲ್ಲ ಕೆಲಸಗಳಲ್ಲಿ ಅಡೆತಡೆ ಬರುತ್ತೆ. ಮತ್ತು ನಾನು ಹಣೆ ಬರ ಸರಿ ಇಲ್ಲ, ಅದು ಸರಿ ಇಲ್ಲ, ದೇವರು ನನಗೆ ಆಶೀರ್ವಾದ ಮಾಡಲಿಲ್ಲ ಅಂತ ದೂಷಿಸ್ತೀವಿ. ಬೇಡ, ಪಿತೃ ಕಾರ್ಯಗಳನ್ನು ಮರಿಬೇಡಿ. ಮನೆಯಲ್ಲಿ ತಂದೆ ತಾಯಿ ಚೆನ್ನಾಗಿ ನೋಡ್ಕೊಳ್ಳಿ. ದಯಮಾಡಿ ನನಗೆ ಹೇಳೋದಕ್ಕೆ ತುಂಬ ಸಂಕಟ ಆಗ್ತಾ ಇದೆ. ಎಲ್ಲರೂ ಕೂಡ ಒಳ್ಳೆಯ ಸ್ಥಿತಿವಂತರಿರ್ತಾರೆ, ಒಳ್ಳೆಯ ಜಾಬ್ ಇರುತ್ತೆ. ತಂದೆ ತಾಯಿಯನ್ನು ಅನಾಥಾಶ್ರಮದಲ್ಲಿ ಬಿಡುವಂಥ ಸಾಕಷ್ಟು ಸನ್ನಿವೇಶಗಳನ್ನು, ಸಂದರ್ಭಗಳನ್ನು ನೋಡಿರ್ತೀವಿ. ತಂದೆ ತಾಯಿ ಕಣ್ಣಿಗೆ ಕಾಣುವಂಥ ಪ್ರತ್ಯಕ್ಷ ದೇವರು, ಅವರನ್ನು ಅನಾಥಾಶ್ರಮದಲ್ಲಿ ಬಿಡುವಂಥ ತಪ್ಪನ್ನು ದಯಮಾಡಿ ಮಾಡಬೇಡಿ ಅಂತ ಈ ಒಂದು ವೇದಿಕೆ ಮುಖಾಂತರ ಈ ಸಂದರ್ಭದಲ್ಲಿ ಕೇಳೋದಕ್ಕೆ ಇಷ್ಟಪಡ್ತೀನಿ. ಅವರನ್ನು ಇನ್ನೂ ಹೇಳೋದಕ್ಕೆ ಮುಂದಿನ ಒಂದು ಸಂಚಿಕೆಯಲ್ಲಿ ಅದ್ರ ಬಗ್ಗೆನೂ ಈ ತಂದೆ ತಾಯಿಯನ್ನು ಮಕ್ಕಳು ಯಾರು ವೃದ್ಧಾಶ್ರಮಕ್ಕೆ ಬಿಡ್ತಾರೆ, ಅವರ ಈ ಒಂದು ಜನ್ಮದಲ್ಲಿ ಮತ್ತೆ ತದನಂತರದ ಜನ್ಮದಲ್ಲಿ ಯಾವೆಲ್ಲ ಘೋರ ನರಕಗಳನ್ನು ಅನುಭವಿಸ್ತಾರೆ ಅನ್ನೋದ್ರ ಬಗ್ಗೆ ವಿಶೇಷ podcast ಮಾಡೋಣ ಮೇಡಮ್, ಮಿಸ್ ಮಾಡೋದು ಬೇಡ ನಾವು.
ಹೌದು, ಯಾಕಂದ್ರೆ ದೈವ ಋಣ, ಗುರು ಋಣ, ತಾಯಿ ಋಣ ತೀರ್ಸಕ್ಕಾಗಲ್ಲ ಅಂತ ಹೇಳ್ತಾರೆ.
ಅಷ್ಟನ್ನ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಹೌದು ಹೌದು ಹೌದು
ಆದ್ರೆ ಋಣವನ್ನೇ ತೀರ್ಸಕ್ಕಾಗೋದಿಲ್ಲ ಅಂತಲ್ಲಿ ಪಾಪವನ್ನು ಕಟ್ಕೊಳ್ಳುವಂಥ ಕೆಲಸಗಳಾಗ್ತಾ ಇದೆ, ವೃದ್ಧಾಶ್ರಮಕ್ಕೆ ತಾಯಿಯನ್ನ ಕಳಿಸೋದು, ತಂದೆನ ಕಳಿಸೋದು ಅಂತ.
ಹೌದು, ಖಂಡಿತ ಖಂಡಿತ. ಅದ್ರ ಬಗ್ಗೆ ಮಾಡೋಣ, ಮುಂದೆ ಒಂದು ಸಂಚಿಕೆ ಮಾಡೋಣ.
ಖಂಡಿತವಾಗ್ಲು. ಇನ್ನು ಇವತ್ತಿನ ಸಂಚಿಕೆಯಲ್ಲಿ ಪಿತೃದೋಷದ ಬಗ್ಗೆ, ಪಿತೃದೋಷ ನಿವಾರಣೆ ಹೇಗೆ ಮಾಡಬೇಕು, ಪಿತೃಪಕ್ಷದ ಆಚರಣೆ ಬಗ್ಗೆ ಸಾಕಷ್ಟು ಮಾಹಿತಿ ತಿಳಿಸ್ಕೊಟ್ರಿ ಗುರುಗಳೇ, ಧನ್ಯವಾದ.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಪಿತೃಗಳ ದೋಷ ಅನ್ನೋಂಥದ್ದು ಒಂದು ಸಾರಿ ನಮ್ಮ ಜೀವನದಲ್ಲಿ ಬಂತು ಅಂದರೆ ಯಾವುದೇ ರೀತಿ ಏಳಿಗೆಗಳು ಕೂಡ ಆಗೋದಿಲ್ಲ. ಯಾಕಂದರೆ ದೇವರೇ ಅದಕ್ಕೆ ತಥಾಸ್ತು ಅಂತ ಹೇಳೋದಿಲ್ಲ. ನಮ್ಮ ಏನೇ ಜೀವನದಲ್ಲಿ ಪ್ರತಿಯೊಂದು ಏಳಿಗೆ ಆಗಬೇಕು ಅಂದ್ರೂ ಅದರ ಸಜೆಷನ್ನ ದೇವ್ರು ಕೇಳ್ತಾ ಇರ್ತಾನಂತೆ. ಹೀಗಾಗಿ ನಾವು ಕೂಡ ಪಿತೃಗಳ ದೋಷವನ್ನು ನಿವಾರಣೆ ಮಾಡ್ಕೋಬೇಕು ಅಂದರೆ ಗುರುಗಳು ಹೇಳಿರೋ ರೀತಿಯಾಗಿ ಎಲ್ಲ ರೀತಿಯ ಪೂಜೆಗಳನ್ನ ಮಾಡೋದ್ರ ಮುಖಾಂತರ ವರ್ಷಕ್ಕೆ ಒಂದು ಸಾರಿ ಅವ್ರಿಗೆ ಊಟವನ್ನು ಕೊಡ್ತಾ ದೋಷಗಳನ್ನ ನಿವಾರಣೆ ಮಾಡ್ಕೊಳ್ಳುವಂಥದ್ದು ತುಂಬಾ ಅಗತ್ಯವಾಗಿರೋದು ವಿಚಾರ. ಸಾಕಷ್ಟು ಮಾಹಿತಿನ ಇವತ್ತಿನ podcast ಲ್ಲಿ ನೀವು ಕೂಡ ತಿಳಿದುಕೊಂಡ್ರಿ ಅಂತ ಭಾವಿಸ್ತೀನಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ jeeth media network ಎಂದೆಂದಿಗೂ ನಿಮ್ಮೊಂದಿಗೆ. ನೋಡ್ತಾ ಇರಿ. ಇನ್ನಷ್ಟು ಈ ಒಂದು ವಿಚಾರಗಳು ಇನ್ನೊಬ್ರಿಗೆ ಗೊತ್ತಾಗಬೇಕು ಅಂದರೆ ಈ ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.
JEEth media network, ಎಂದೆಂದಿಗೂ ನಿಮ್ಮೊಂದಿಗೆ.